shivamogga Holehonnur ರಸ್ತೆಯ ವಿದ್ಯಾನಗರದಲ್ಲಿ 920 ಮೀಟರ್ ಉದ್ದದ ಮೇಲ್ಸೇತುವೆ ಕಾಮಗಾರಿಯು ಕ್ಷಿಪ್ರಗತಿಯಲ್ಲಿ ಪೂರ್ಣಗೊಂಡಿರುವುದು ಸಾರ್ಥಕತೆ ತಂದಿದೆ. ಶಿವಮೊಗ್ಗ ರೈಲ್ವೆ ಗೇಟ್ ಕಿರಿಕಿರಿಯಿಂದ ಮುಕ್ತಗೊಳಿಸಿರುವ ನಿಟ್ಟಿನಲ್ಲಿ ಇದೊಂದು ಮಹತ್ವದ ಹೆಜ್ಜೆಯಾಗಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಅವರು ಟ್ವಿಟರ್ ಖಾತೆಯಲ್ಲಿ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ.
ಸಂಚಾರಕ್ಕೆ ಮುಕ್ತವಾದ ವಿದ್ಯಾನಗರದ ಮೇಲ್ಸೇತುವೆ. ರೈಲ್ವೆ ಗೇಟ್ಗಳಿಂದ ರಸ್ತೆ ಪ್ರಯಾಣಿಕರಿಗೆ ಆಗುವ ಕಿರಿಕಿರಿ ಅಷ್ಟಿಷ್ಟಲ್ಲ. ರೈಲ್ವೆ ಗೇಟ್ಗಳು ಸೃಷ್ಟಿಸುವ ಸಂಚಾರ ದಟ್ಟಣೆ ಹಾಗೂ ಅಪಘಾತಗಳಿಂದಾಗಿ ಪ್ರಯಾಣಿಕರ ಅಮೂಲ್ಯ ಸಮಯ ವ್ಯರ್ಥವಾಗುತ್ತದೆ. ಪ್ರಯಾಣಿಕರು ದಿನನಿತ್ಯ ಅನುಭವಿಸುವ ಈ ಸಮಸ್ಯೆಯನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಮೇಲ್ಸೇತುವೆಗಳ ನಿರ್ಮಾಣಕ್ಕೆ ಹೆಚ್ಚಿನ ಆದ್ಯತೆ ನೀಡುವ ಮೂಲಕ shivamogga ಲೋಕಸಭಾ ಕ್ಷೇತ್ರದ ಪ್ರಮುಖ ರಸ್ತೆಗಳನ್ನು ರೈಲ್ವೆ ಗೇಟ್ ಮುಕ್ತ ಮಾಡುವ ದೃಢ ಸಂಕಲ್ಪ ಮಾಡಿದವರು ಸಂಸದರಾದ ಶ್ರೀ ಬಿವೈ ರಾಘವೇಂದ್ರ. ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ಹಾಗೂ ಕೇಂದ್ರ ರಸ್ತೆ ಸಾರಿಗೆ ಹೆದ್ದಾರಿ ಸಚಿವರಾದ ಶ್ರೀ ನಿತಿನ್ ಗಡ್ಕರಿ ಅವರು ವಿಶೇಷ ಮುತುವರ್ಜಿ ವಹಿಸಿದರು. ನೋಡ ನೋಡುತ್ತಲೇ ಸಾಲು ಸಾಲು ಮೇಲ್ಸೇತುವೆ ಯೋಜನೆಗಳು shivamogga ಲೋಕಸಭಾ ಕ್ಷೇತ್ರಕ್ಕೆ ಮಂಜೂರಾಗಿ ಕ್ಷಿಪ್ರಗತಿಯಲ್ಲಿ ಕಾಮಗಾರಿಗಳು ಆರಂಭವಾದವು. ಈಗ shivamogga ಹೊಳೆಹೊನ್ನೂರು ರಸ್ತೆಯ ವಿದ್ಯಾನಗರದಲ್ಲಿ ಸುಮಾರು 44 ಕೋಟಿ ರೂಪಾಯಿಯಲ್ಲಿ ನಿರ್ಮಾಣಗೊಂಡಿರುವ ಒಟ್ಟು 920 ಮೀಟರ್ ಉದ್ದದ ಹಾಗೂ 12.50 ಮೀಟರ್ ಅಗಲದ ಮೇಲ್ಸೇತುವೆಯು ವಾಹನ ಸಂಚಾರಕ್ಕೆ ಮುಕ್ತವಾಗುತ್ತಿದೆ. ಆಧುನಿಕ ನಿರ್ಮಾಣ ವಿಧಾನ ಬಳಸಿ ಅತ್ಯಂತ ಸದೃಢವಾಗಿ ಇದನ್ನು ನಿರ್ಮಿಸಲಾಗಿದೆ. ಎಲ್ಲರಿಗೂ ಉಪಯೋಗವಾಗಬೇಕೆಂಬ ದೃಷ್ಟಿಯಿಂದ ಪಾದಚಾರಿ ಮಾರ್ಗಗಳನ್ನು ಕೂಡ ಮೇಲ್ಸೇತುವೆ ಒಳಗೊಂಡಿದೆ. ಈ ಹಿಂದೆಯೇ ಕಾಶಿಪುರ ಮತ್ತು ಸವಳಂಗ ರಸ್ತೆಯಲ್ಲಿ ಮೇಲ್ಸೇತುವೆ ಹಾಗೂ ಪಿಎನ್ಟಿ ಕಾಲೋನಿಯಲ್ಲಿ ಕೆಳಸೇತುವೆ ಕಾಮಗಾರಿಗಳು ಪೂರ್ಣಗೊಂಡಿದ್ದು ಪ್ರಯಾಣಿಕರ ಸುಗಮ ಸಂಚಾರಕ್ಕಾಗಿ ನೆರವಾಗುತ್ತಿದೆ. ಭದ್ರಾವತಿಯ ಕಡದಕಟ್ಟೆ ಬಳಿಯ ಮೇಲ್ಸೇತುವೆಯು ಪೂರ್ಣಗೊಳ್ಳುವ ಹಂತದಲ್ಲಿದೆ. ಕುಂಸಿ, ಹೊಸೂರು, ತಾಳಗುಪ್ಪ, ಯಡೇಹಳ್ಳಿ ಸಮೀಪಕ್ಕೆ ಒಟ್ಟು 4 ಮೇಲ್ಸೇತುವೆಗಳು ಮಂಜೂರಾಗಿದ್ದು ಟೆಂಡರ್ ಪ್ರಕ್ರಿಯೆಗಳು ಪೂರ್ಣಗೊಂಡಿವೆ. shivamogga ನಗರದಲ್ಲಿ ಬಾಕಿ ಉಳಿದಿರುವ ಬೊಮ್ಮನಕಟ್ಟೆ, ಗುಂಡಪ್ಪ ಶೆಡ್ ಹಾಗೂ ಅರಸಾಳು ಬಳಿ ಮೇಲ್ಸೇತುವೆಗಳಿಗೆ ಮಂಜೂರಾತಿ ಪಡೆಯುವುದು ಶ್ರೀ ಬಿವೈ ರಾಘವೇಂದ್ರ ಅವರ ಮುಂದಿನ ಆದ್ಯತೆಯಾಗಿದೆ. ಇದಲ್ಲದೆ ಪಾದಚಾರಿಗಳು ಹಾಗೂ ದ್ವಿಚಕ್ರ ವಾಹನಗಳ ಸವಾರರಿಗೆ ಅನುಕೂಲವಾಗುವಂತೆ ಹಾಲಿ ಇರುವ ರೈಲ್ವೆ ಗೇಟ್ಗಳ ಬಳಿ ಓವರ್ ಪಾಸ್ ನಿರ್ಮಾಣ ಮಾಡಿ ಗೇಟ್ಗಳನ್ನು ತೆರವುಗೊಳಿಸಲು ಕೂಡ ಶ್ರೀ ಬಿವೈ ರಾಘವೇಂದ್ರ ಅವರು ನಿರ್ಧರಿಸಿದ್ದಾರೆ.